ನಮ್ಮ ಶಾಲೆಯಲ್ಲಿ ಮಮತಾ ನಾಯಕ್ ಅಂತೇಳಿ ಟೀಚರ್ಸ್ ಇದ್ದಾರೆ.
ಹ್ಮ್
ಒಳ್ಳೆಯ ನಲಿಕಲಿ ಟೀಚರ್, ಒಳ್ಳೆಯ ಹ್ಯಾಂಡಲ್ ಮಾಡ್ತಾರೆ. ಅವರಿಗೆ ಮಕ್ಕಳ ಮೇಲೆ ಪ್ರೀತಿ ಎಷ್ಟಿದೆ ಅಂತಂದ್ರೆ ತಮ್ಮ ಮಕ್ಕಳಾಗಿ ಆ ಮಕ್ಕಳನ್ನ ನೋಡ್ಕೊಳ್ತಾರೆ ನೋಡ್ಕೊಳ್ತಾರೆ ಅಂತಹ ಒಂದು ಶಿಕ್ಷಕ ಸಿಕ್ಕಿದ್ದು ನಮ್ಮ ಶಾಲೆಯ ಒಂದು ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ನೋಡ್ಕೋತಾರೆ, ಕರೆಕ್ಟ್. ಹೌದು.
ಅವರು ಈ ವರ್ಷ ನಲಿಕಲಿಯ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಟೇಬಲ್ ಮತ್ತು ಕುರ್ಚಿಯನ್ನ ತಮ್ಮ ಸ್ವಂತ ಪರಿಶ್ರಮದ ಹಣವನ್ನು ಉಪಯೋಗಿಸಿಕೊಂಡು ತಂದು ಕೊಟ್ಟಿದ್ದಾರೆ, ಡೊನೇಟರ್ ಮಾಡಿದ್ದಾರೆ ಡೊನೇಟರ್ ಮಾಡಿದ್ದಾರೆ.
ಹ್ಮ್ ತರಿಸ್ಕೊಟ್ಟಿದಾರಲ್ವಾ? ಓಕೆ. ಹ್ಮ್
ಅದನ್ನು ನಾನು ಸ್ಮರಿಸಿಕೊಳ್ಳಲೇಬೇಕು. ಅಂತ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ ಅಂತ ಹೆಮ್ಮೆ ನನಗಿದೆ.
ಹ್ಮ್
ಇನ್ನು ಅದರ ಜೊತೆಗೆ ನಮ್ಮ ಶಾಲೆಗೆ ಇನ್ನೂರು ಶಿಕ್ಷಕರಿದ್ದಾರೆ.
ಹ್ಮ್ ಹ್ಮ್
ಶ್ರೀಮತಿ ಶ್ವೇತಾ ರಾಣೆ ಅಂತೇಳಿ ಅವರು ಹಾಗೆ ಆಕ್ಟಿವ್ ಆಕ್ಟಿವ್ ಪರ್ಸನ್. ನಮ್ಮ ಶಾಲಾ ವಿದ್ಯಾರ್ಥಿಗಳ ಸಂಗಡ ಬೆರೀತಾರೆ, ಕುಣಿತಾರೆ, ಆಡ್ತಾರೆ, ನಲಿತಾರೆ. ಅಂತಹ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ. ಅವರು ಸಹ ಹಾಗೆ ಈ ವರ್ಷ ತಮ್ಮ ಸ್ವಂತ ಪರಿಶ್ರಮದ ಹಣದಿಂದ ಮಕ್ಕಳಿಗೆ ವೈಜ್ಞಾನಿಕವಾದಂತಹ ಒಂದು ಮನೋಭಾವ ಬೆಳೆಯಬೇಕು ಎನ್ನುವಂತಹ ಉದ್ದೇಶದಿಂದ ಒಂದು ಪ್ರಾಜೆಕ್ಟ್ ಅನ್ನ ಹಾಕಿಸಿ ಹಾಕಿಸಿದ್ದಾರೆ.
ಹ್ಮ್ ಹ್ಮ್ ಹೌದಲ್ವಾ?
ಹೌದು.
ರೇಖಾ ಸುಧಿಗೆ ನೀಡಿದಳು ಹಣ, ಸುಧಿಯ ಜೇಬು ಸೇರಿದ ಹಣ, ಸುಧಿಗೆ ಖುಷಿ ತರಿಸಿದ ಹಣ, ಝಣ ಝಣ ಝಣ.
ಹ್ಮ್ ಹ್ಮ್ ಜಣ ಜಣ ಜಣ. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಮುರುಡೇಶ್ವರದ ಗಾಲ್ಫ್ ಹತ್ರ ಇದ್ದೇನೆ. ಗಾಲ್ಫ್ ಹತ್ರ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ತುಂಬ ಸುಂದರವಾದಂಥ ಶಾಲೆ, ಗಡಿಮುಂಡ್ಕಿ ಶಾಲೆ ಅಂತ, ಕೆಳಗಿನ ಮನೆ ಶಾಲೆ ಅಂತಲೂ ಕೂಡ ಕರೀತಾರೆ. ಸೊ ಈ ಶಾಲೆ ಇಲ್ಲಿಯ ಹಳೆ ವಿದ್ಯಾರ್ಥಿಗಳು ಮತ್ತು S D M C committee ಮತ್ತು ದಾನಿಗಳು ಮತ್ತು ಶಿಕ್ಷಕರು ಇವರೆಲ್ಲ ಸಹಾಯದಿಂದ ಒಂದು ಖಾಸಗಿ ಶಾಲೆಯನ್ನ ನಾಚುವ ರೀತಿಯಲ್ಲಿ ಆ ಮಟ್ಟಿಗೆ ಕಾಣಿಸ್ತಾ ಇದೆ ಇವತ್ತು. ಇಂಥ ಶಾಲೆಗಳನ್ನ ನಿಮ್ಮ ಮುಂದೆ ತೆರೆದಿಡುವಂಥ ಪ್ರಯತ್ನ ಮಾಡಬೇಕು ಅಂತ ನನಗನ್ಸುತ್ತು. ಯಾಕಂದ್ರೆ ಖಾಸಗಿ ಶಾಲೆಗೆ ಅನುಕೂಲ ಇದ್ದವರು ತುಂಬ ಜನ ಖಾಸಗಿ ಶಾಲೆ ಕಳಿಸ್ತಾರೆ. ಅಲ್ಲಿ ತುಂಬ ಅನುಕೂಲವೂ ಕೂಡ ಇರುತ್ತೆ, ಮೂಲಭೂತ ಸೌಕರ್ಯಗಳು ಕೂಡ ಯಥೇಚ್ಛವಾಗಿ ಅಲ್ಲಿ ಸಿಗುತ್ತೆ. ಬಟ್ ಈ ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗಲ್ಲ. ಮತ್ತು ಸರ್ಕಾರ ಕೂಡ ದೊಡ್ಡ ಮಟ್ಟಿಗೆ ಸರ್ಕಾರಿ ಶಾಲೆಯನ್ನು ಉಳಿಸಿ ಬಳಸುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ, ಸಂಪೂರ್ಣವಾಗಿ ಅದರಲ್ಲಿ ವಿಫಲವಾಗಿದೆ. ಆದರೆ ಅಲ್ಲೊಂದು ಇಲ್ಲೊಂದು ಶಾಲೆಗಳು ಅಲ್ಲಿಯ ಊರವರ ಇಂಟ್ರೆಸ್ಟಿಂದ ಅಥವಾ ಆ ಪಾಲಕರ ಎಸ್ ಡಿ ಎಂ ಸಿ ಕಮಿಟಿಯ ಇಂಟ್ರೆಸ್ಟಿಂದ ಅದ್ಭುತವಾಗಿ ಬೆಳವಣಿಗೆಯನ್ನು ಹೊಂದ್ತಾ ಇದೆ. ಅದಕ್ಕೆ ಸಾಕ್ಷಿಯಾಗಿ ನೋಡಿ, ಇದು ಹೊಸದಾಗಿ ನಿರ್ಮಾಣವಾಗಿರುವಂಥ ಒಂದು ದ್ವಾರ ಮಂಟಪ. ತುಂಬ ಒಳ್ಳೆ ಪರಿಸರ ಇದೆ ಇಲ್ಲಿ. ಆಚೆ ಗಾಲ್ಪ್ ಆಚೆಗೆ ಸಮುದ್ರ ಇದೆ, ಮುರುಡೇಶ್ವರ ಬೀಚ್ ಇದೆ. ಇದು ಶಾಲೆ. ಇದು ನೋಡಿ, ಒಂದೊಳ್ಳೆ ದ್ವಾರದ ನಿರ್ಮಾಣವಾಗಿದೆ, ಇತ್ತೀಚೆಗಷ್ಟೇ ಆಗಿದ್ದು. ಇದರ ಉದ್ಘಾಟನೆ ನಾಡ್ದು, ಅಂದರೆ ಹನ್ನೆರಡನೇ ತಾರೀಕು, ಜನವರಿ ಹನ್ನೆರಡು ಇದರ ಉದ್ಘಾಟನೆ ಇದೆ. ಮತ್ತು ಅವತ್ತು ಹಳೆ ವಿದ್ಯಾರ್ಥಿಗಳ ಒಂದು ಸಮ್ಮೇಳನ ಕೂಡ ನಡೀತಾ ಇದೆ. ಈಗ ಒಳಗಡೆ ಎಂಟ್ರಿ ಆಗ್ತೀನಿ. ಈ ಶಾಲೆಯ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಏನೆಲ್ಲ ಬದಲಾವಣೆಗಳು ಆಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ನೋಡಿ, ಇತ್ತೀಚೆಗಷ್ಟೇ ಪೇಂಟಿಂಗ್ ಮಾಡಿರೋದು ಇದು.
ತುಂಬ ಕಲಾತ್ಮಕವಾಗಿ ಪೇಂಟಿಂಗ್ ಮಾಡಿದ್ರು ನೋಡಿ. ಶಾಲೆಯ ಹೊರಗಡೆ ನೋಡಿದಾಗ ನಿಮಗೆ ಪೂರ್ತಿಯಾಗಿ ಔಟ್ಸೈಡ್ ಆವರಣದಲ್ಲೂ ಕೂಡ ಟೈಲ್ಸ್ ಹಾಕಿದ್ದಾರೆ ಇಲ್ಲಿ ನೋಡಿ, ಎಷ್ಟು ನೀಟಾಗಿದೆ ಅಂತ. ಇತ್ತೀಚೆಗೆ ಪೇಂಟಿಂಗನ್ನು ಕೂಡ ಇಲ್ಲಿಯ ಹಳೆಯ ವಿದ್ಯಾರ್ಥಿ ಸಂಘದವರೇ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಡಿಮುಂಡ್ಕಿ ಕೆಳಗಿನ ಮನೆ, ಕಾಯ್ಕಿಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಶಾಲೆ ಬರುತ್ತೆ. ಹಾಂ, ಇದು ಯಾವ ಕ್ಲಾಸ್ ಸರ್ ಇದು?
ಇಲ್ಲಿ ಆರು ಏಳು ಮಿಕ್ಸ್ ಇದೆ, ಆರು ಏಳು ಮಿಕ್ಸ್.
ಇವರು ಮುಖ್ಯ ಶಿಕ್ಷಕರು I V Hegde ಅಂತ.
ಹಾ,
ಸರ್ ನಮಸ್ತೆ.
ನಮಸ್ತೆ.
ಮತ್ತು ನಿಮ್ಮ ಶಾಲೆ ತುಂಬ ಬದಲಾವಣೆ ಆಗಿದೆ ಅಂತ ಕೇಳ್ಪಟ್ಟೆ, ಆ ಸಲುವಾಗಿ ಇದೊಂದು ವಿಡಿಯೋ ಮಾಡೋಣ ಅಂತ ಇಲ್ಲಿ ಬಂದೆ.
ಹೌದು, ಆಯಿತು, ತುಂಬಾ ಖುಷಿ. ಈಶ್ವರ ನಾಯಕರು ನಮ್ಮ ಶಾಲೆ ಬಂದು ನಮಗೆ ತುಂಬಾ ಖುಷಿಯಾಗಿದೆ, ತುಂಬಾ ಖುಷಿಯಾಗಿದೆ. ನಮಸ್ಕಾರ.
ಹೇಳಿ ಸರ್.
ಭಟ್ಕಳ ತಾಲೂಕಿನ ಕಾಯ್ಕಿಣಿ ಪಂಚಾಯತದ ಕೆಳಗಿನ ಮನೆ ಮಜಿರೆಯಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಡಿಮುಂಡ್ಕಿ ಎನ್ನುವಂತಹ ಒಂದು ಶಾಲೆ ಇದೆ. ಈ ಶಾಲೆ ಅಂದದ ಶಾಲೆ ಆಗಬೇಕು, ಚಂದದ ಶಾಲೆ ಆಗಬೇಕು, ಇದು ನಮ್ಮೆಲ್ಲರ ಕನಸಿನ ಶಾಲೆ ಆಗಬೇಕು ಅಂತೇಳಿ ನಮ್ಮ ಊರಿನ ಜನರು ಬಹಳ ದಿನಗಳಿಂದ ಕನಸನ್ನು ಕಾಣ್ತಾ ಇದ್ರು. ಆ ಕನಸನ್ನು ಮೂರು ವರ್ಷಗಳ ಹಿಂದೆ ಡಾಕ್ಟರ್ ಬಿ ರಾಘವೇಂದ್ರ ರಾವ್ ಅವರು ಅದಕ್ಕೆ ಪ್ರಥಮವಾಗಿ ಸಾಕಾರವನ್ನು ಗೊಳಿಸಿದರು. ತದನಂತರದಲ್ಲಿ ನಮ್ಮ ಶಾಲೆಯ ಎಲ್ಲ ಹಳೆ ವಿದ್ಯಾರ್ಥಿಗಳು ತುಂಬ ಖುಷಿಯಿಂದ, ಪ್ರೇರಣೆಯಿಂದ, ಸಂತೋಷದಿಂದ ಶಾಲೆಯ ಎಡೆ ಮುಖವನ್ನು ಮಾಡಿ ಒಂದು ಅಂದದ ಶಾಲೆ, ಶೈಕ್ಷಣಿಕವಾಗಿ ಹಾಗೂ ಭೌತಿಕವಾಗಿ ಈ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳು ಸಿಗಬೇಕು, ಸರ್ಕಾರಿ ಶಾಲೆ ಎನ್ನುವಂತಹದ್ದು ಒಂದು ಖಾಸಗಿ ಶಾಲೆಗೆ ಸರಿಸಮಾನರಾಗಿರಬೇಕು ಎನ್ನುವಂತಹ ಒಂದು ಆಶಯದಿಂದ ಈಗ ಕಳೆದ ನಾಲ್ಕು ವರ್ಷಗಳಿಂದ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಪರಿಶ್ರಮವನ್ನು ಪಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ವರ್ಷ ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಬಿಟ್ಟು ಒಂದು ಅತ್ಯಂತ ಸುಂದರವಾದಂತಹ ಒಂದು ಮಹಾದ್ವಾರವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಆ ಮಹಾದ್ವಾರದ ಪ್ರಥಮ ಹಂತದ ಪಿಲ್ಲರ್ ಕೆಲಸವನ್ನು ಮಾತ್ರ ನಮಗೆ ಕಾಯ್ಕಿಣಿ ಪಂಚಾಯತ್ದವರು ಮಾಡಿಸಿಕೊಟ್ಟಿದ್ದಾರೆ. ನಂತರದ ಎಲ್ಲ ಕೆಲಸಗಳು ಅಂತಂದರೆ ಈಗ ಕೆತ್ತನೆ, ಸಿಮೆಂಟ್ ಕೆತ್ತನೆ ಕೆಲಸಗಳು, ಅದಕ್ಕೆ ಪೇಂಟಿಂಗ್, ಎಲ್ಲ ಕೆಲಸಗಳನ್ನು ನಮ್ಮ ಹಳೆ ವಿದ್ಯಾರ್ಥಿಗಳು ತಮ್ಮ ದುಡಿಮೆಯ ಹಣವನ್ನು ಶಾಲೆಗೆ ನೀಡಿ ಇದು ನಮ್ಮ ಶಾಲೆ ಎನ್ನುವಂತಹ ಅಭಿಮಾನವನ್ನು ಮೆರೆದಿದ್ದಾರೆ. ಮೆರೆದದ್ರಿಂದ ಪ್ರಥಮವಾಗಿ ನಾನು ಅವರೆಲ್ಲವರನ್ನ ಈ ದಿನ ಸ್ಮರಿಸಿಕೊಳ್ತಾ ಇದ್ದೇನೆ, ಅವರಿಗೆ ಅಭಿನಂದನೆಯನ್ನು ಸಹ ಸಲ್ಲಿಸ್ತಾ ಇದ್ದೇನೆ. ಇನ್ನು ಎರಡನೇದು ಅಂತಂದರೆ ಅಷ್ಟೇ ಅಲ್ಲ, ನಮ್ಮ ಹಳೆ ವಿದ್ಯಾರ್ಥಿಗಳು ಇಲ್ಲಿ ನಮ್ಮ ಶಾಲೆಗೆ ಕೊಟ್ಟಂತಹ ಕೊಡುಗೆಗಳು ಬಹಳ ಇದೆ. ಈ ವರ್ಷ ಇಡೀ ಶಾಲೆಯನ್ನು ಪೇಂಟಿಂಗ್ ಮಾಡಿಕೊಟ್ಟಿದ್ದಾರೆ. ಒಂದು ಸಾವಿರ ಲೀಟರ್ ಸಾಮರ್ಥ್ಯದ ನೀರು ಟ್ಯಾಂಕನ್ನು ಸಹ ಅವರೇ ಅಳವಡಿಸಿಕೊಟ್ಟಿದ್ದು. ಇವರೆಲ್ಲರ ಪರಿಶ್ರಮಕ್ಕೆ ನಾವು ತುಂಬ ಶಿಕ್ಷಣ ಇಲಾಖೆ ಹೌದು, ನಾನು ಹೌದು, ಅವರಿಗೆ ಆಭಾರಿಯಾಗಿದ್ದೇನೆ. ಇನ್ನು ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕ ಹಾಗೂ ಭೌತಿಕ ಅಭಿವೃದ್ಧಿಗಾಗಿ ಜನಪ್ರತಿನಿಧಿಗಳ ಸಹಕಾರ ತುಂಬ ಇದೆ. ಕಾಯ್ಕಿಣಿ ಪಂಚಾಯತ್ನವರು ನಮ್ಮ ಶಾಲೆಗೆ ಆ ಪ್ರ ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮ ಶೌಚಾಲಯದ ಮೇಲುಗಡೆ ಶೀಟ್ಗಳನ್ನು ಹಾಕಿಕೊಟ್ಟಿದ್ದಾರೆ. ಅವರೆಲ್ಲ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಆದರೂ ಸಹ ಪಂಚಾಯತ್ನವರನ್ನು ನಾನು ಯಾವಾಗಲೂ ಸ್ಮರಿಸಿಕೊಳ್ಳುತ್ತೇನೆ. ಇನ್ನು ನನಗೆ ಹೆಗಲು ಹೆಲ ಹೆಗಲಾಗಿ ನಿಂತವರು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಶ್ರೀ ವಿಷ್ಣು ನಾಯ್ಕರವರು.
ಇವರೆಲ್ಲ ಹ್ಞೂ ಹ್ಞೂ
ಅವರ ಹೌದು ಇವರೇ ಅವರ ಒಂದು ಸತತವಾದಂತಹ ಪರಿಶ್ರಮ ಕಾರಣ ಇದೆ ಶಾಲೆಯ ಏಳಿಗೆಯಲ್ಲಿ. ಅವರು ಪ್ರತಿ ದಿವಸ, ಈಗ ವಾರದಲ್ಲಿ ಎರಡು ದಿವಸ ಮೂರು ದಿವಸ ಶಾಲೆಗೆ ಬರ್ತಾರೆ.
ಹ್ಞೂ
ಶಾಲೆಯಲ್ಲಿ ಏನು ಬೇಕು ಏನು ಬೇಡ ಅಂತೇಳಿ ಕೇಳುತ್ತಾರೆ. ಇದು ನಮಗೆಲ್ಲ ಸಂತೋಷ ತಂದಿದೆ. ವಿಶೇಷ ಅಂತಂದರೆ ನಮ್ಮ ಶಾಲೆಯರು ಶಿಕ್ಷಕರ ಗುಣಗಳನ್ನು ನಾನು ಹೊಗಳುತ್ತೇ ಇದ್ದೆ ಅಂತ ತಿಳ್ಕೊಳ್ಬಾರ್ದು ತಾವು.
ಹ್ಞೂ ಹ್ಞೂ
ಈ ಸಲ ಮಹಾದ್ವಾರವನ್ನು ಮಾಡುವಾಗ ಐವೇಡೆ ಆದಂಥ ನಾನು ಸಹ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಸಹಕಾರವನ್ನು ಮಾಡಿದ್ದೀನಿ ಪ್ರಥಮವಾಗಿ.
ನೀವು ಕೊಟ್ರ ಸರ್?
ಹೌದು ಹೌದು ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ನಾನು ಡೊನೇಟರೇ ಅದಕ್ಕೆ ಇದಕ್ಕೆ ಇದಕ್ಕೆ ಅಲ್ಲ, ನಾನು ಅದನ್ನು ಹೇಳಬಾರದು, ಆದರೂ ಆ ಹೇಳ್ತಾ ಇದ್ದೇನೆ ಒಂದು.
ರೈಟ್. ಹ್ಞೂ ಹ್ಞೂ ಹ್ಞೂ
ಇನ್ನು ಎರಡನೇದಾಗಿ ನಮ್ಮ ಶಾಲೆಯಲ್ಲಿ ಮಮತಾ ನಾಯಕ್ ಅಂತೇಳಿ ಟೀಚರ್ಸ್ ಇದ್ದಾರೆ.
ಹ್ಞೂ
ಒಳ್ಳೆಯ ನಲಿಕಲಿ ಟೀಚರ್, ಒಳ್ಳೆಯ ಹ್ಯಾಂಡಲ್ ಮಾಡ್ತಾರೆ. ಅವರಿಗೆ ಮಕ್ಕಳ ಮೇಲೆ ಪ್ರೀತಿ ಎಷ್ಟಿದೆ ಅಂತಂದ್ರೆ ತಮ್ಮ ಮಕ್ಕಳಾಗಿ ಆ ಮಕ್ಕಳನ್ನ ನೋಡ್ಕೊಳ್ತಾರೆ ನೋಡ್ಕೊಳ್ತಾರೆ ಅಂತಹ ಒಂದು ಶಿಕ್ಷಕ ಸಿಕ್ಕಿದ್ದು ನಮ್ಮ ಶಾಲೆಯ ಒಂದು ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಞೂ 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 ನೋಡ್ಕೋತಾರೆ, ಕರೆಕ್ಟ್. ಹೌದು.
ಅವರು ಈ ವರ್ಷ ನಲಿಕಲಿಯ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಟೇಬಲ್ ಮತ್ತು ಕುರ್ಚಿಯನ್ನ ತಮ್ಮ ಸ್ವಂತ ಪರಿಶ್ರಮದ ಹಣವನ್ನು ಉಪಯೋಗಿಸಿಕೊಂಡು ತಂದು ಕೊಟ್ಟಿದ್ದಾರೆ, ಡೊನೇಟರ್ ಮಾಡಿದ್ದಾರೆ ಡೊನೇಟರ್ ಮಾಡಿದ್ದಾರೆ.
ಹ್ಞೂ ತರಿಸ್ಕೊಟ್ಟಿದ್ದಾರಲ್ವಾ? ಓಕೆ. ಹ್ಞೂ
ಅದನ್ನು ನಾನು ಸ್ಮರಿಸಿಕೊಳ್ಳಲೇಬೇಕು. ಅಂತ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ ಅಂತ ಹೆಮ್ಮೆ ನನಗಿದೆ.
ಹ್ಞೂ
ಇನ್ನು ಅದರ ಜೊತೆಗೆ ನಮ್ಮ ಶಾಲೆ ಇನ್ನೂರು ಶಿಕ್ಷಕರಿದ್ದಾರೆ.
ಹ್ಞೂ ಹ್ಞೂ
ಶ್ರೀಮತಿ ಶ್ವೇತಾ ರಾಣಿ ಅಂತೇಳಿ ಅವರು ಹಾಗೆ ಆಕ್ಟಿವ್ ಆಕ್ಟಿವ್ ಪರ್ಸನ್. ನಮ್ಮ ಶಾಲಾ ವಿದ್ಯಾರ್ಥಿಗಳ ಸಂಗಡ ಬೆರೀತಾರೆ, ಕುಣಿತಾರೆ, ಆಡ್ತಾರೆ, ನಲಿತಾರೆ. ಅಂತಹ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ. ಅವರು ಸಹ ಹಾಗೆ ಈ ವರ್ಷ ತಮ್ಮ ಸ್ವಂತ ಪರಿಶ್ರಮದ ಹಣದಿಂದ ಮಕ್ಕಳಿಗೆ ವೈಜ್ಞಾನಿಕವಾದಂತಹ ಒಂದು ಮನೋಭಾವ ಬೆಳೆಯಬೇಕು ಎನ್ನುವಂತಹ ಉದ್ದೇಶದಿಂದ ಒಂದು ಪ್ರಾಜೆಕ್ಟ್ ಅನ್ನ ಹಾಕಿಸಿ ಹಾಕಿಸಿದ್ದಾರೆ.
ಹ್ಞೂ ಹ್ಞೂ ಹೌದಲ್ವಾ ಸರ್?
ಹೌದು.
ಈಗ ಆ ಪ್ರಾಜೆಕ್ಟ್ ನೋಡೋಣ ಬನ್ನಿ. ನಾಡ್ದು ಏನುಂಟು ನಿಮ್ಮ ಶಾಲೆಯಲ್ಲಿ? ನಾಡ್ದು ಹನ್ನೆರಡಕ್ಕೆ ಏನುಂಟು?
ಚಿಂತನೆ ಚಿಂತನೆ ಹೇಳ, ನಾಡ್ದು ಏನುಂಟು?
ಸ್ನೇಹ ಸಮ್ಮೇಳನ.
ಮತ್ತೆ ಮತ್ತೆ ಹಾ ಮಹಾದ್ವಾರ ಹೇಳ.
ಸ್ನೇಹ ಸಮ್ಮೇಳನ ಮತ್ತೆ ಮಹಾದ್ವಾರ ಉದ್ಘಾಟನೆ ಉಂಟಲ್ವಾ?
ಹಾ
ಈ ಚಿತ್ರ ಪೇಂಟಿಂಗ್ ನಿಮಗೆ ಐಡಿಯಾ ಬಂದಿತ್ತು ಸರ್? ಇದು ಮಾಡ್ಬೇಕಂತ ಅನಿಸ್ತಾ ಅಥವಾ ವರ್ಲಿ ಅಂತಾರೆ ಇದಕ್ಕೆ?
ವರ್ಲಿ ಕಲೆ ವರ್ಲಿ ಕಲೆ ನನಗೆ ನನಗೆ ಯಕ್ಷಗಾನದ ಮೇಲೆ ಹೆಚ್ಚು ಆಸಕ್ತಿ ಯಕ್ಷಗಾನದ ಮೇಲೆ ನನಗೆ ಹೆಚ್ಚು ಆಸಕ್ತಿ ಇರೋದ್ರಿಂದ ನಾನು ನಮ್ಮ ಬಿ ಆಫೀಸ್ನಲ್ಲಿ ಅಲ್ಲಿ ಎಲ್ಲ ನೋಡಿದ್ರೆ ನಮ್ಮ ಶಾಲೆಯ ಕೆಳಗಡೆ ವರ್ಲಿ ಕಲೆಯಲ್ಲಿ ಚಿತ್ರ ಮಾಡಬೇಕು ಅಂತ ಒಂದು ಆಸೆ ಕಲ್ಪನೆಗಳು ಮೊದಲಿಂದನೂ ಇತ್ತು ನನಗೆ.
ಯಕ್ಷಗಾನ, ಹಾಂ, ಆ ಸಲುವಾಗಿ. ಹ್ಞೂ ತುಂಬ ಸಿಂಪಲ್, ತುಂಬ ಚಂದ ಪೇಂಟಿಂಗ್ ಇದೆ ಅಲ್ವಾ?
ಹೌದು, ಅಲ್ಲ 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 ನೀಟಾಗಿ ಮಾಡಿದ್ದಾರೆ ನೀಟಾಗಿ ಮಾಡಿದ್ದಾರೆ.
ಹ್ಞೂ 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 ಹೌದಾ, ವರ್ಲಿ ಕಲೆ ಅಂತ ಹೇಳ್ತಾರೆ.
ಹಾಂ, ವರ್ಲಿ ಕಲೆ ವರ್ಲಿ ಕಲೆ ಅಂತ ಹೇಳಿ ವರ್ಲಿ ಕಲೆ ಅಂತ ಹೇಳ್ತಾರೆ.
ಹ್ಞೂ ಇದು ಇಲ್ಲಿ ಯಾರು ಮಾಡ್ತಾರೆ ಸ್ಥಳೀಯವಾಗಿ?
ಭಾಳ ಇಲ್ಲಿ ಸ್ಥಳೀಯವಾಗಿ ಅಂತಂದ್ರೆ ಈಗ ದಿನೇಶ್ ಗುಡಿಗಾರ್ ಅಂತೇಳಿ ಈ ಸಲ ಮಾಡಿದ್ದು. ಮೊದಲೇ ನಮ್ಮ ದಿನೇಶ್ ಆ, ನಮ್ಮ ಮಾವಿನ ಕಡೆಯಲ್ಲಿ ಇದ್ದಾರಲ್ಲ ಅವರು ಮಾತ್ರ ಮಾಡಿಸಿದ್ದೆ.
ಹೌದಾ
ಈ ಸಲ ಇವ್ರು ಮಾಡಿದ್ದಾರೆ, ದಿನೇಶ್ ಅವರು ದಿನೇಶ್ ಮತ್ತೆ ದಿನೇಶ್ ಗುಡಿಗಾರ್ ಅಂತೇಳಿ ಅವರು ಮಾಡಿದ್ದಾರೆ.
ಹೌದಾ? ಹ್ಞೂ ಹ್ಞೂ ಹೌದು, ಕರೆಕ್ಟ್. ವಿದ್ಯಾಂಜಲಿ ಅಲ್ಲಿ ಎಂದರೇನು ಅಂತನೂ ಇದೆ.
ಹೌದು, ಅದೇ ವಿದ್ಯಾಂಜಲಿ.
ಇದು ಅಂದರೆ ಎಲ್ಲ ಸ್ಕೂಲಲ್ಲೂ ಲೈಕ್ ಸರ್ಕಾರ ಪ್ರೊವೈಡ್ ಮಾಡಿದೆ, ಇದೊಂದು ಸ್ಕೀಮ್ ತಗೊಬಂದಿರೋದು.
ಹೌದು, ವಿದ್ಯಾಂಜಲಿಯಲ್ಲಿ ನಾವು ನಮ್ಮ ಶಾಲೆಯಲ್ಲಿ ಸರ್ ವಿದ್ಯಾಂಜಲಿ ಪೋರ್ಟಲ್ನಲ್ಲಿ ನಾವು ನಮ್ಮ ಶಾಲೆಯ ಯಾವ ರೀತಿಯ ಭೌತಿಕವಾದಂಥ ಸೌಲಭ್ಯಗಳಿವೆ ತಗೊಂಡಿದ್ದೇವೆ ನಾವು, ಅದನ್ನು ನಾವು ಅಪ್ಗ್ರೇಡ್ ಮಾಡಬೇಕು ಆನ್ಲೈನ್ನಲ್ಲಿ ಆನ್ಲೈನ್ ಮಾಡಬೇಕು, ಹೌದು ಮಾಡಬೇಕು.
ಇದು ಯಾವ ಥರ ವರ್ಕ್ ಮಾಡುತ್ತೆ ಸರ್ ಇದು? ಹ್ಞೂ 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 ಕರೆಕ್ಟ್. ಆನ್ಲೈನಲ್ಲಿ ನೀವು ವೆಬ್ಸೈಟಲ್ಲಿ ಮಾಡಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು.
ಅದು ಮಾಡಿದಾಗ ಉಳಿದ ಎಲ್ಲ ಶಾಲೆಗಳಿಗೆ ಅಥವಾ ನಮ್ಮ ಸರ್ಕಾರದವರೆಗೂ ಅದು ಮೆಸೇಜ್ ಹೋಗಿರ್ತದೆ, ಇಲ್ಲಿ ಏನಾಗಿದೆ ಹೇಳುವಂಥದ್ದು ಅಲ್ಲಿವರೆಗೆ ಗೊತ್ತಾಗಿರ್ತದೆ.
ಹ್ಞೂ ಹೌದಲ್ವಾ, ಏನಾಗಿದೆ ಅಂತ.
ಹೇಗೆ ನನ್ನ ಶಾಲೆ ನನ್ನ ಕೊಡುಗೆ ಅಂತ ಈಗ ಹೊಸದಾಗಿ ಈಗ ಬಂದಿದೆಯಲ್ಲ,
ಬಟ್ ಎಲ್ಲ ಶಾಲೆಯಲ್ಲೂ ಇದೇ ರೀತಿ ಇಟ್ಕೊಂಡು ಮಾಡ್ತಾ ಇದ್ದಾರಾ ಅಥವಾ ಮಾಡ್ತಾ ಇಲ್ಲ?
ಅದು ಮಾಡಬೇಕು. ಇಲ್ಲ, ಮಾಡಬೇಕು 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 ಅದು ಮಾಡಬೇಕು ಅಂತ ಸರ್ಕಾರದ ಆದೇಶನೇ ಇದೆ ಅದಕ್ಕೆ.
ಹೌದು, ಮಾಡಿದ್ರೆ ಮಾತ್ರ ಈ ಥರ ಬದಲಾವಣೆಗಳು ಸಾಧ್ಯ ಆಗೋದು.
ಹೌದು, ಯಾಕಂದ್ರೆ ಜನರಿಗೂ ಸ್ವಲ್ಪ ಪಬ್ಲಿಸಿಟಿ ಸಿಗ್ತದೆ, ಯಾವ ಥರ ಇದೆ ಅಂತೇಳಿ ಗೊತ್ತಾಗಿರ್ತದೆ.
ಅಂದರೆ ಹೆಲ್ಪ್ ಮಾಡೋ ಕೈ ಇದೆ, ಬಟ್ ನಾವು ರೀಚ್ ಆಗ್ತಾ ಇಲ್ಲ ಅನ್ನೋದು ಅದಕ್ಕೆ ಶಿಕ್ಷಕರ ಇಂಟ್ರೆಸ್ಟ್ ಬೇಕು, ಜೊತೆಗೆ S D M C interest ತುಂಬ ಇಂಪಾರ್ಟೆಂಟು.
ಹಾಂ ಹೌದು ಹೌದು, ಅದನ್ನು ರೀಚ್ ಆಗ್ತಾ ಇಲ್ಲ ರೀಚ್ ಆಗ್ತಾ ಇಲ್ಲ ಮಾಡಬೇಕು, ನಾವು ಅದನ್ನು ಮಾಡಬೇಕು. ಹೌದು ಹೌದು, ನಾವು S D M C, ಹಳೆ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು ಶಿಕ್ಷಕರು ಹೇಳಿದ್ನಲ್ಲ, ಜನಪ್ರತಿನಿಧಿಗಳು, ಶಿಕ್ಷಕರು, ಅದಾದ ಮೇಲೆ ಎಸ್ ಡಿ ಎಂ ಸಿ ಅವರು, ಹಳೆ ವಿದ್ಯಾರ್ಥಿಗಳ ಸಹಕಾರ ಇದ್ದರೆ ಒಂದು ಗುಣಾತ್ಮಕವಾದ ಕಲಿಕೆಯನ್ನು ಮಾಡಬಹುದು ಎನ್ನುವಂಥದ್ದು ಆಸೆ ಇದೆ.
ಹೌದು. ಹ್ಞೂ ಹ್ಞೂ ಹೌದು. ಹ್ಞೂ
ಒತ್ತಡ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಮತ್ತೆ ಅದನ್ನು ಕೇಳ್ಬೋದು, ಒತ್ತಡ ಇಲ್ವಾ ಅಂತ ಹೇಳಿ. ಒತ್ತಡ ಇದೆ, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ.
ಇರುತ್ತೆ ಇರುತ್ತೆ.
ಆದರೆ ಒತ್ತಡದಲ್ಲೂ ನಾವು ಮಾಡಬಹುದು, ಮಾಡಿ ತೋರಿಸಬಹುದು.
ಆಯ್ತು.
ಇಂದಿನ ಒಂದು ಶಿಕ್ಷಣ ಪದ್ಧತಿಯಲ್ಲಿ ಮಕ್ಕಳಿಗೆ ನಾವು ಕೇವಲ ಬಾಯಿ ಮಾತಲ್ಲೇ ಹೇಳುವುದು ಸೂಕ್ತವಲ್ಲ. ಏಕೆಂದರೆ ಈಗಿನ ಒಂದು ಎಜುಕೇಷನು ಕೂಡ ಅಷ್ಟೇ ಮುಂದುವರಿತಾ ಹೋಗಿದೆ. ಅದೇ ರೀತಿ ಸ ನಮ್ಮ ಒಂದು ಕೆಲವೊಂದು ಹಾಂ ತಂತ್ರಜ್ಞಾನ ಕೂಡ ಮುಂದುವರಿತಾ ಬಂದಿದೆ.
ತಂತ್ರಜ್ಞಾನ ಕೂಡ ಮುಂದುವರೆದಿದೆ. ಹೌದು ಹೌದು
ಮಕ್ಕಳಿಗೆ ನಾವು ವಿಷಯವನ್ನು ಹೇಳೋದ್ಕಿಂತ ಅವರಿಗೆ ಆ ವಿಷಯವನ್ನು ಸರಿಯಾಗಿ ತೋರಿಸಿದ್ರೆ ಅಥವಾ ಆ ಒಂದು ವಿಷಯದ ಬಗ್ಗೆ, ಉದಾಹರಣೆಗೆ ಸಮಾಜ ಪಾಠದೆಯ ಅಟ್ಲಾಂಟಿಕಾ ಖಂಡದ ಬಗ್ಗೆ ನಾವು ಮಕ್ಕಳಿಗೆ ಒಂದು ಹೇಳೋದಿದ್ರೆ ಕೇವಲ ನಕ್ಷೆ ತೋರಿಸೋದ್ಕಿಂತ ಈ ರೀತಿ ಅಲ್ಲಿ ಆಗುವಂತಹ ಕೆಲವೊಂದು ವಿಷಯಗಳನ್ನು, ಉದಾಹರಣೆಗೆ ಪ್ರಾಣಿಗಳಿರ್ಬೋದು, ಸಸ್ಯಗಳಿರ್ಬೋದು, ಅಲ್ಲಿ ಯಾವ ರೀತಿ ಪ್ರಾಣಿಗಳಿರ್ತವೆ, ಯಾವ ರೀತಿ ಸಸ್ಯಗಳಿರ್ತವೆ, ಅವುಗಳನ್ನು ನಾವು ಒಂದು ಪ್ರೊಜೆಕ್ಟರ್ಗಳ ಮೂಲಕ ವಿಡಿಯೋಗಳನ್ನು ತೋರಿಸೋದ್ರಿಂದ ಮಕ್ಕಳಿಗೆ ತುಂಬ ಸಹಾಯ ಆಗುತ್ತೆ. ಮಕ್ಕಳು ತುಂಬ ದಿನಗಳವರೆಗೆ ಅದನ್ನು ನೆನಪಲ್ಲಿ ಇಟ್ಕೊಂಡಿರ್ತಾರೆ.
ನೆನ್ಪಿಟ್ಕೊಳ್ಬೋದು. ಹೌದು. ಖುಷಿ ಆಯ್ತಾ ಇದು ಬಂದಮೇಲೆ?
ಬೆಳಿಗ್ಗೆ ಒಂದು ನೋಡಿದ್ರಲ್ಲ, ಬೆಳಿಗ್ಗೆ ನೋಡಿದ್ರಲ್ವಾ ಬೇರೆ ಬೇರೆ ಬಗ್ಗೆ.
ಹಾಂ, ಎಲ್ಲರೂ ಖುಷಿ ಆಯ್ತಾ? ಹೆಸರೆಂತ ನಿಂದು?
ತೇಜಸ್.
ತೇಜಸ್. ವಿಮಾನನಾ? ಹೇಳಿ ಸರ್, ವಿಷ್ಣು ನಾಯ್ಕಲ್ಲ, ಎಸ್ ಡಿ ಎಂ ಸಿ ಅಧ್ಯಕ್ಷರು, ನಿಮ್ದೊಂದು ಚಿಕ್ಕ ಅಭಿಪ್ರಾಯ ಹೇಳಿ.
ಏನಿಲ್ಲ, ಇಲ್ಲಿ ಸರ್ ಮತ್ತು ಟೀಚರ್ಸ್ ಎಲ್ಲ ಒಳ್ಳೆ ಸಹಾಯ ಮಾಡ್ತಾರೆ, ಸಹಕಾರ ಮಾಡ್ತಾರೆ.
ಹೌದು.
ಮತ್ತು ಎಸ್ ಡಿ ಎಮ್ ಸಿ ಅವರು, ಹಳೆ ವಿದ್ಯಾರ್ಥಿಗಳು ತುಂಬ ಸಹಕಾರ ಇದೆ ಶಾಲೆ.
ನಾಡ್ದೊಂದು ಪ್ರೋಗ್ರಾಮ್ ಇದೆ, ಯಾರೆಲ್ಲ ಬರ್ತಾ ಇದ್ದಾರೆ ಸರ್ ಅಲ್ಲಿ?
ಸರ್, ಮಂಕ್ ನಮ್ಮ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯವರು
ಹ್ಞೂ ಹ್ಞೂ ಎಲ್ಲ ಬರ್ತಾರಾ?
ಎಲ್ಲ ಬರ್ತಾರೆ.
ಅವ್ರೇನಾದ್ರು ಕೊಟ್ರಾ ಡೊನೇಷನ್ನು? ಈಗ ಕೊಡ್ಬೋದಲ್ವಾ?
ಈಗ ಇನ್ಮೇಲೆ ಕೊಡ್ಬೋದು.
ನಾಡ್ದು ಕೊಡ್ಬೋದು, ಬೇಡಿಕೆ ಇದೆ
ಮುಂದೆ ಮುಂದೆ ಬೇಡಿಕೆ ಇದೆ, ಬೇಡಿಕೆ
ಬೇಡಿಕೆ ಬೇಡಿಕೆ ಇಟ್ಟಿದ್ದೇವೆ,
ಅಲ್ಲ, ನಾಡ್ದು ಕೊಡ್ಬೋದು ಪ್ರೋಗ್ರಾಮಲ್ಲಿ.
ಹಾ
ಬೇಡಿಕೆ ಬೇಡಿಕೆ ಒಂದು ಇಟ್ಟಿದ್ದೇವೆ.
ಕರೆಕ್ಟ್. ಹ್ಞೂ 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 ಸರಿ ಸರ್, thank you. Nalikari class ಅಲ್ಲ, ಟೇಬಲ್ಲು ಇದು ಕೊಟ್ಟದ್ದ ಸರ್?
Nalikarai class, ನಲಿಕಲಿ ಕ್ಲಾಸ್ ನಮ್ಮದು. ಹೌದು ಹೌದು, ಮಮತಾ ನಾಯಕ್ ಅಂತೇಳಿ ಈ ವರ್ಷ ಆ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಸ್ವಲ್ಪ ಅನುಕೂಲ ಆಗಲಿ ಅಂತೇಳಿ.
ಹೌದಾ? ಯಾರವರು? ಮಮತಾ ನಾಯ್ಕ ಯಾರು ಸರ್?
ಇಲ್ಲಿ ನಮ್ಮ ನಲಿಕಲಿ ಟೀಚರೇ ಅವರು.
ಟೀಚರಾ? ಇದೆಲ್ಲ ಟೀಚರೇ ಕೊಟ್ಟಿದ್ದಲ್ವಾ?
ಹೌದು, ಟೀಚರೇ ಕೊಟ್ಟಿದ್ದು.
ಅಲ್ಲಿ ಪ್ರಾಜೆಕ್ಟರ್ ಕೊಟ್ಟವ್ರೆ, ಇಲ್ಲಿ ಟೇಬಲ್ ಕೊಟ್ಟವ್ರೆ.
ಹೌದು ಹೌದು, ಟೀಚರೇ ಕೊಟ್ಟಿದ್ದು, ಟೀಚರೇ ಕೊಟ್ಟಿದ್ದು.
ಕರೆಕ್ಟ್. ನೋಡಿ, ಈ ಟೇಬಲ್ಲು, ಚೇರ್ ಇವೆಲ್ಲ ಇಲ್ಲಿಯ ಟೀಚರೇ ಕೊಟ್ಟಿರೋದು ಅಲ್ವಾ? ಖುಷಿ ಆಗತ್ತಾ?
ಹೇಳಿ
ಮೊದಲೆಲ್ಲ ನೆಲಕ್ಕೆ ಕೂತ್ಕೋತಾ ಇದ್ರಾ? ಹ್ಞೂ, ಈಗ ಟೇಬಲ್ ಅಲ್ವಾ? ಎಷ್ಟು ಟೈಮ್ ಆಯ್ತು ಈ ಟೇಬಲ್ ಕೊಟ್ಟು?
ಹೇಳಿ, ಒಂದು ಒಂದು ಇಲ್ಲ, ಮೊನ್ನೆ ಅಷ್ಟೇ ಕೊಟ್ಟಿದ್ದಾರೆ, ಮೊನ್ನೆ ಅಷ್ಟೇ, ಇನ್ನು ಮೊನ್ನೆ ಅಷ್ಟೇ, ಮೊನ್ನೆ ಅಷ್ಟೇ ಬಂದಿದ್ದೆಲ್ಲ.
ಎಷ್ಟು ಟೈಮ್ ಆಯಿತು ಈ ಟೇಬಲ್ ಕೊಟ್ಟು? ಮೊನ್ನೆ ಅಷ್ಟೇನಾ? ಓಕೆ ಓಕೆ. ಇತ್ತೀಚೆಗೆ ದೊಡ್ಡ ಬದಲಾವಣೆ ಆಗ್ತಾ ಇದೆ ಅಲ್ಲ ಇಲ್ಲಿ?
ಹೌದು, ಹೇಳಿ, ಮಾತಾಡಿ.
ಅವಾಗೆಲ್ಲ ನೆಲದ ಮೇಲೆ ಕುತ್ಕೋಬೇಕಿತ್ತಲ್ಲ, ಹೆಂಗೆ ಅನ್ಸ್ತಾ ಇತ್ತು ಆವಾಗ? ಹೆಂಗೆ ಅನ್ಸ್ತಾ ಇತ್ತು ನೆಲದ ಮೇಲೆ ಕುತ್ಕೊಳ್ಳೋಕೆ?
ಈಗ ಖುಷಿ ಅಂತ ಹೇಳಿ ಹೇಳ ಹೇಳ
ಹೆಂಗೆ ಅನ್ಸ್ತಾ ಇತ್ತು?
ಬೇಜಾರಾಯ್ತು.
ಹೇಳ
ಹಾಂ,
ಬೇಜಾರ್.
ಹೇಳಿ ಗಟ್ಟಿ ಹೇಳಿ ಮಾತಾಡೆ.
ಬೇಜಾರಲ್ಲ, ಕಾಲ್ ಕಾಲು ನೋಯ್ತಾ ಇತ್ತಾ?
ಹಾ
ಹಾ.
ಹ್ಞೂ, ಕಾಲು ನೋಯ್ತಾ ಇತ್ತಾ?
ಹಾ.
ಈಗ ಆರಾಮಾಗಿ ಕುತ್ಕೋಬೋದಾ?
ಹಾ.
ಹ್ಞೂ, ಹೆಸರಂತ ನಿಂದು?
ಹಾ. ಯಶಸ್ವಿನಿ.
ಏನು ಮಾಡ್ತಾ ಇದೀಯಾ?
ಓದ್ತವ್ನೆ.
ಓದ್ತಾ ಇದೀಯಾ?
ಹಾ.
ಡ್ರಾಮಾ ಮಾಡ್ತಿದೀಯಾ?
ಓದ್ತವ್ನೆ.
ಏನಿದು? ಓದು ನೋಡೋಣ.
ರೇಖಾ ಗಮನಿಸಿದ ಹಣ, ಓದಿ ಓಡಿ ತೆಗೆದಳು ಹಣ.
ಹ್ಞೂ ಹ್ಞೂ ಆಮೇಲೆ
ರೇಖಾ ಸುಧಿಗೆ ನೀಡಿದಳು ಹಣ, ಸುಧಿಯ ಜೇಬು ಸೇರಿದ ಹಣ, ಸುಧಿಗೆ ಖುಷಿ ತರಿಸಿದ ಹಣ, ಜಣ ಜಣ ಝಣ.
ಹ್ಞೂ ಹ್ಞೂ ಜಣ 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 ಅಲ್ವಾ? ಎಲ್ಲ ಒಂದೇ ಥರ ಪುಸ್ತಕನಾ?
ಹಾ.
ಹಾ
ಬೇರೆ.
ಸುಭಾಷ್ ನಾಯ್ಕ್ ಅಂತೇಳಿ, ಇವರು ದಿವಾಕರ್ ಅಂತೇಳಿ. ಇವರು ಇರುವರು ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು.
ಹೌದಲ್ವಾ? ಹ್ಞೂ ಹ್ಞೂ
ಇವರ ಸಪೋರ್ಟಿವ್ ಎಷ್ಟು ಶಾಲೆಗೆ ಶಾಲೆಯನ್ನ ಬೆಳಗಿಸಬೇಕು ಅಥವಾ ನಮ್ಮ ಶಾಲೆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬೆಳಗಬೇಕು ಅನ್ನುವಂಥ ಆಸೆ ಇವರು ಈರವರ ಎಲ್ಲರ ಕನಸಿನಲ್ಲೂ ಇತ್ತು.
ಹ್ಞೂ
ಇವರಂತೂ ನನಗೆ ಈಗ ಸ್ನೇಹ ಸಮ್ಮೇಳನ ಇರಲಿ, ಪ್ರತಿ ವರ್ಷ ಸ್ನೇಹ ಸಮ್ಮೇಳನವನ್ನು ಮಾಡ್ತೇವೆ. ನಾಲ್ಕು ಇಂದ ನಾಲ್ಕು ವರ್ಷಗಳಿಂದ ನಮ್ಮ ಭಾಗದಲ್ಲಿ ಪ್ರತಿ ವರ್ಷ ಸ್ನೇಹ ಸಮ್ಮೇಳನ ಆಗ್ತದೆ.
ಪ್ರತಿ ವರ್ಷ ಮಾಡ್ತೀರಿ?
ಸ್ನೇಹ ಸಮ್ಮೇಳನ ಮಾಡ್ತೇವೆ ನಾವು.
ಹೌದಾ? ಹಾಂ ಹಾಂ ಹಾಂ
ಆ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಅಥವಾ ನಮ್ಮ ಶಾಲೆ ಯಾವುದೇ ಒಂದು ಆನ್ಲೈನ್ ವರ್ಕ್ ಇರಲಿ, ಎಲ್ಲದಕ್ಕೂ ನಮಗೆ ಸಪೋರ್ಟ್ ಆಗಿ ನಿಂತವರು ಸುಭಾಷ್ ಸುಭಾಷ್ ರವರು.
ಸಪೋರ್ಟಿವ್ ಆಗಿ ನಿಂತಿರೋರು ಸುಭಾಷ್ ಅವರು.
ಆಯ್ತು. ಇನ್ನು ಇವರು ದಿವಾಕರ್ ಅಂತೇಳಿ, ಇವರು ಹಾಗೆ ತಮ್ಮ ಅವರು ಒಳ್ಳೆಯ ಗಿಲಾಯಿ ವರ್ಕನ್ನು ಮಾಡ್ತಾರೆ.
ಹ್ಞೂ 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 ಹ್ಞೂ
ಈಗ ನಮ್ಮ ಶಾಲೆ ಹೌದು ಒಳ್ಳೆಯ ಗಿಲಾಯಿ ವರ್ಕರು ವರ್ಕ್ ವರ್ಕರು ಅವರು ನಮ್ಮ ಶಾಲೆ ಎನ್ನುವಂತಹ ಅತ್ಯಂತ ಪ್ರೀತಿಯಿಂದ ಶಾಲೆಗೆ ಇಲ್ಲಿಯವರೆಗೆ ನಮ್ಮ ಗೋಡೆ ಗಿಲಾಯಿ ಅಥವಾ ಕೆಲವೊಂದು ಈ ಕಾಂಪೌಂಡ್ ಗಿಲಾಯಿ ಗಿಲಾಯಿ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ ಮೇಸ್ತ್ರಿ ವರ್ಕನ್ನು ಮಾಡ್ತಾರೆ. ಹೌದು ಹೌದು ಹೌದು. ಹ್ಞೂ ಹ್ಞೂ ಎಲ್ಲ ಮಾಡ್ತಾರೆ ಅವರು.
ಯಾ ಯಾವುದೇ ಯಾವುದೇ ಅದರ ಫಲಾಪೇಕ್ಷೆ ಇಲ್ಲದೆ ನಾವು ನಮ್ಮ ಶಾಲೆ ಇಂಥ ಕೆಲಸ ಅಂತ ಹೇಳಿದ್ರೆ ಸಾಕು, ಅವರು ಬಿಡುವಿನ ವೇಳೆಯಲ್ಲಿ ಎಷ್ಟೊತ್ತಿಗಾದರೂ ಬಂದು ಆ ಕೆಲಸವನ್ನು ನೀಟಾಗಿ ಮಾಡಿಕೊಡ್ತಾರೆ.
ಅವ್ರ ಕೆಲಸದ ಮಧ್ಯದನ್ನು ಮಾಡ್ಕೊತಾರೆ. ಹ್ಞೂ ಹ್ಞೂ
ಒಳ್ಳೆಯ ಶುಚಿ ಹಾಗೂ ರುಚಿಯಾದಂಥ ಅಡುಗೆ ಭಟ್ಟರು ಹೌದು. ಇದನ್ನು ನಾನು ಅವರ ಇಡೀ ಹೌದು ಅಡುಗೆ ಭಟ್ಟರು ಹೌದು.
ಹೌದಾ? ಹಾಂ ಹಾಂ ಹ್ಞೂ
ನಾನು ಯಾಕೆ ಹೇಳ್ತಿದ್ದೇನೆ ಕೇಳಿದ್ರೆ, ಈಗ ನಮ್ಮ ಶಾಲೆಯ ಎಲ್ಲ ಫಂಕ್ಷನ್ಗಳಿಗೆ ಎಲ್ಲ ರುಚಿಯಾದ ಶುಚಿಯಾದ ಅಡುಗೆಯನ್ನ ತಯಾರು ಮಾಡಿಸಿ ಎಲ್ಲ ಊರಿನವರು ಎಲ್ಲ ನಾಗರಿಕರಿಗೆ ಹಂಚುವಂಥ ಕೆಲಸವನ್ನೆಲ್ಲ ಮಾಡ್ತಾರೆ.
ಅಡುಗೆ ಮಾಡ್ತಾರೆ. ಎಲ್ಲ ಶಾಲೆಯಲ್ಲೂ ಸರ್ ಇದೇ ಥರ ಸಪೋರ್ಟಿವ್ ಇದ್ದು ಬಿಟ್ಟರೆ ಏನಾಗ್ಬೋದು ಕನ್ನಡ ಶಾಲೆಗಳು?
ಹೌದು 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 ಖಂಡಿತವಾಗಿಯೂ ಇದಿದ್ರೆ ಖಂಡಿತವಾಗಿದ್ರೆ ಸರ್ಕಾರಿ ಶಾಲೆ ಮುಂದೆ ಈಗ ಖಾಸಗಿ ಶಾಲೆಗಳು ಏನೂ ಅಲ್ಲ.
ಹ್ಞೂ ಹೌದು,
ಆ ಒಂದು ಮಟ್ಟದಲ್ಲಿ ಸರ್ಕಾರಿ ಶಾಲೆ ಬೆಳೀಲಿಕ್ಕೆ ಅವಕಾಶ ಇದೆ.
ಕರೆಕ್ಟ್.
ಇಲ್ಲಿ ಸ್ವಲ್ಪ ಒತ್ತಡಗಳು ಕಡಿಮೆ ಆಗಬೇಕು.
ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಇವು ಒಂದು ಊರವ್ರ ಮನ್ಸು ಮಾಡಿದ್ರೆ ಒಂದು ಶಾಲೆಯನ್ನು ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದು ಈ ವಿಡಿಯೋದಿಂದಾಗಿ ಒಂದಷ್ಟು ಜನ ಇನ್ಸ್ಪೈರ್ ಆಗಿ ಕನ್ನಡ ಶಾಲೆಗಳೆಲ್ಲ ಇದೇ ರೀತಿ ತುಂಬ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.